ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ನೇತ್ರಧಾಮ ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆಯು ಗ್ಲುಕೋಮಾ ಶಸ್ತ್ರಚಿಕಿತ್ಸೆಗೆಂದೇ ಮೀಸಲಾದ ನಗರದ ಮೊದಲ ವಿಶಿಷ್ಟ ಸಾಧನ ಬಳಸಿ ಕಡಿಮೆ ನೋವಿನ ಹಾಗೂ ಕ್ಷಿಪ್ರ ಚೇತರಿಕೆಯ ಸಣ್ಣ ಛೇದನದ ಸರಳ ಗ್ಲುಕೋಮಾ ಶಸ್ತ್ರಚಿಕಿತ್ಸೆ ಒಳಗೊಂಡಿರುವ ಶ್ರೇಷ್ಠತಾ ಕೇಂದ್ರ ಪ್ರಾರಂಭಿಸಲಾಗಿದೆ. mysuru ವಿಭಾಗದ ನೇತ್ರಧಾಮ ಪ್ರಧಾನ ಆಡಳಿತ ವ್ಯವಸ್ಥಾಪಕರಾದ ರಘು ಎಚ್ಆರ್ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಮೋನಿಕಾ, ಡಾಕ್ಟರ್ ಚೇತನ್ ಆನಂದ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇದೆ. ಆ, ಇಲ್ಲಿ ತನಕ ನಾವು ಒಂದು ಮೂವತ್ತು ಲಕ್ಷ ಇದು ಆ, ಎರಡು ಲಕ್ಷ ರಿಫ್ರಾಕ್ಟಿವ್ ಸರ್ಜರಿ ಮತ್ತೆ ಐದು ಲಕ್ಷಕ್ಕಿಂತ ಜಾಸ್ತಿ ಕ್ಯಾಟ್ರಾಕ್ಟ್ ಸರ್ಜರಿ ಮಾಡಿದೀವಿ ಎಲ್ಲ ಇದನ್ನ ಸೆಂಟರ್ ಸೇರಿ. ಈ ಮೂವತ್ತು ವರ್ಷಗಳ ನಮ್ಮ ನೇತ್ರಧಾಮ ಜರ್ನಿಯಲ್ಲಿ ಆ, mysuru ಸೆಂಟರ್ ನಮ್ದು ಏನಿದೆ, ಇದು ಹನ್ನೆರಡು ವರ್ಷದಿಂದ ಇದೆ. ನಮ್ದು ethos of Nethradhama is totally patient centric. ಪೇಷಂಟೇ ನಮಗೆ patient care, quality of treatment and patient ಸೇಫ್ಟಿನೇ ನಮಗೆ ಮೇನ್. ನಮ್ಮ vision is leadership in eye care domain, mission is vision care par excellence. ನಮ್ಮ ಸೀನಿಯರ್ ಲೀಡರ್ಶಿಪ್ ಟೀಮ್ ಇದು. ಆ, ನಮ್ಮ hospital founder doctor Shri Ganesh and ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಸ್. ನಾವು mysuru ನೇತ್ರಧಾಮ ಈಗ ಹನ್ನೆರಡನೇ ವರ್ಷದಲ್ಲಿ ಇದೆ. ಹನ್ನೆರಡನೇ ವರ್ಷದಲ್ಲಿ ನಮ್ಮ ಆ, ಇದ್ದಾಗ ನಮ್ದು ಕೋರ್ ಟೀಮ್ ಏನಿದೆ, ಮೊದಲೇ ದಿನದಿಂದ ನಾವು ಅದೇ ಕೋರ್ ಟೀಮ್ ಜೊತೆ ವರ್ಕ್ ಮಾಡ್ತಾ ಇದೀವಿ. ಆ, ನಮ್ಮ ಟೀಮ್ ಅಲ್ಲಿ ಇವಾಗ ಆರು ಜನ ಡಾಕ್ಟರ್ಸ್ ಇದ್ದಾರೆ. ನಾನು ಡಾಕ್ಟರ್ ಚೇತನ್, ಇಲ್ಲಿ ಮೆಡಿಕಲ್ ಸೂಪರಿಂಟೆಂಡೆಂಟ್ ಇದ್ದೀನಿ. Doctor Monica, she senior consultant and head of glaucoma. ಗ್ಲಾಕೋಮಾದಲ್ಲಿ ನಾವು ಏನ್ ಹೊಸದ್ ಮಾಡ್ತಾ ಇದೀವಿ, ಅದನ್ನ ನಾನು ಮುಂದೆ ಬರ್ತೀನಿ. ನಮ್ಮಲ್ಲಿ ರೆಟಿನಾ ಡಾಕ್ಟರ್ಸ್ ಇದ್ದಾರೆ ಅಂಡ್ ರಿಫ್ರಾಕ್ಟಿವ್ ಸರ್ಜನ್ಸ್ ಎಲ್ಲ ಇದೀವಿ. So in house complete eye care, ನಾವು ಯಾವುದಕ್ಕೂ ರೆಫರ್ ಮಾಡೋ ಇದು ಬರಲ್ಲ. ಇನ್ಫ್ಯಾಕ್ಟ್ ನಮ್ಮ ಬೆಂಗಳೂರು ನೇತ್ರಧಾಮದಲ್ಲಿ ಏನೇನು ಇದಾಗತ್ತೋ ಅದರದ್ದು ನೈಂಟಿ ಫೈವ್ ಪರ್ಸೆಂಟ್ ನಾವು ವರ್ಕ್ ನಾವು ಇಲ್ಲಿ ಮೈಸೂರಲ್ಲಿ ಮಾಡ್ತೀವಿ. ಬರೀ ಒಂದು ರೇರರ್ ಫೈವ್ ಪರ್ಸೆಂಟ್ ಸರ್ಜರೀಸ್ಗೆ ಮಾತ್ರ ನಾವು ಅಲ್ಲಿಗೆ ರೆಫರ್ ಮಾಡಬೇಕಾಗತ್ತೆ. ಬಟ್ ಅಂತ ಸಿಚುವೇಶನ್ ಬಂದಾಗ್ಲೂ ನಾವು ಪೇಷಂಟ್ ಕೈ ಬಿಡುವ ಪರಿಸ್ಥಿತಿ ಇದಿಲ್ಲ. ನಮ್ಮ ಬೆಂಗಳೂರು ಸೆಂಟರ್ ಕಳಿಸ್ತೀವಿ, ಆಮೇಲೆ ಮುಂದೆ ಕೇರಿಗೆ ಅವರೇ ವಾಪಸ್ ನಮ್ಮಲ್ಲಿ ಬರ್ತಾರೆ. So we have cataract, glaucoma, laser vision correction ಇದೆ, I C L surgery ನಾವು ಮಾಡ್ತೀವಿ, ರೆಟಿನಾ ಸರ್ಜರಿ ಇದೆ ನಮ್ಮಲ್ಲಿ, ಕಾರ್ನಿಯಲ್ ಸರ್ಜರಿ ಇದೆ, ಸ್ಕ್ವಿಂಟ್ ಸರ್ಜರಿ ಇದೆ, ಆರ್ಬಿಟ್ ಆಕ್ಯುಲೋಪ್ಲಾಸ್ಟಿ ಇದೆ. ಸಪೋರ್ಟಿವ್ ಸರ್ವಿಸಸ್ ಅಲ್ಲಿ ನಮ್ದು contact lens, anaesthesia, general eye clinic and optical pharmacy ಎಲ್ಲ ಇದೆ. ಸೊ ಅಡ್ವಾನ್ಸ್ ಕ್ಯಾಟ್ರಾಕ್ಟ್ ಸರ್ಜರಿಯಲ್ಲಿ ಮೈಸೂರಲ್ಲಿ I O L Master seven hundred and Callisto I ಅಂತ, ಇದು ಅಡ್ವಾನ್ಸ್ಡ್ ಕ್ಯಾಟ್ರಾಕ್ಟ್ ಸರ್ಜರಿಗೆ ಬೇಕಾಗೋ ಇದು. ಇದು ನಮ್ಮಲ್ಲಿ ಮಾತ್ರ ಇರೋದು, ಬೇರೆ ಎಲ್ಲೂ ಇಲ್ಲ. ಅಂಡ್ I think Bengaluru ಬಿಟ್ರೆ ಹೊರಗಡೆ laser cataract surgery I think ನಮ್ಮಲ್ಲಿ ಮಾತ್ರ ಇರೋದು. This is the latest introduction, last one year ಇಂದ ಮಾಡ್ತಾ ಇದ್ದೀವಿ, ಬ್ಲೇಡ್ಲೆಸ್ ಲೇಸರ್ ಕ್ಯಾಟ್ರಾಕ್ಟ್ ಸರ್ಜರಿ.
And bladeless laser refractive ಸರ್ಜರಿನೂ ಮಾಡ್ತಾ ಇದೀವಿ. ಆ, ಮೈಸೂರಲ್ಲಿ ಬ್ಲೇಡ್ಲೆಸ್ ಸರ್ಜರಿ ಇಂಟ್ರೊಡ್ಯೂಸ್ ಮಾಡಿದ್ದು ನಾವೇ ಫಸ್ಟ್. ಅಂಡ್ ಇಲ್ಲಿ ತನಕ ಫಾಸ್ಟೆಸ್ಟ್ ಲೇಸರ್ಸ್ ಮೈಸೂರಲ್ಲಿ ನಮ್ಮ ಹತ್ರನೇ ಇದೆ. ಸೊ ವೆರಿ ಕ್ವಿಕ್. ಈಗ ಜಸ್ಟ್ ನಾನು ರಿಫ್ರಾಕ್ಟಿವ್ ಸರ್ಜರಿ ಮುಗಿಸ್ಕೊಂಡು ಬಂದೆ. In under one minute surgery is over. And cornea surgery ಮಾಡ್ತಾ ಇದೀವಿ. We were the first hospital in Mysore ಕೆರಟೋಕೋನಸ್ಗೆ ಟೋಪೋಲೈನ್ ablation ಮಾಡೋದಕ್ಕೆ. ಗ್ಲಾಕೋಮಾದಲ್ಲಿ ಇನ್ ಹೌಸ್ ಏನ್ ಬೇಕೋ ಎಲ್ಲಾ ಫೆಸಿಲಿಟಿ ಇದೆ. And soon we are launching Center for Excellence for MIGS. ಇಲ್ಲಿ ಆ, ಈ ನಾವು ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇರೋ ಉದ್ದೇಶನೇ ಅದು. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್, ಬರೀ ಫೆಸಿಲಿಟಿ ಅಲ್ಲ, ಕ್ವಾಲಿಫೈಡ್ ಡಾಕ್ಟರ್ಸ್ ಅಲ್ಲ, we concentrate on providing safe and comfortable environment for patients. So patient comfort, patient safety utmost importance ನಮಗೆ. ಇಲ್ಲಿ ಬಂದ್ರೆ ಪೇಷಂಟ್ಗೆ ಹಾಸ್ಪಿಟಲ್ ತರ ಅನ್ಸ್ಬಾರ್ದು, ಅವರಿಗೆ ಕಂಫರ್ಟಬಲ್ ಫೀಲಿಂಗ್ ಇರಬೇಕು. ಅವರಿಗೆ ದಟ್ ಅದು ಆಂಗ್ಸೈಟಿ ಏನಿರುತ್ತೆ ಹಾಸ್ಪಿಟಲ್ ಸೆಟಪ್ ಅಲ್ಲಿ, ಅದು ಆಗಬಾರ್ದು ಅನ್ನೋದಕ್ಕೆ ನಾವು ಅಟ್ಮೋಸ್ಟ್ ಕೇರ್ ತಗೋತೀವಿ. ನಾವು N A B L certified ಇದೀವಿ for patient safety and quality. And ನಮ್ಮ ಪೇಷಂಟ್ ಫೀಡ್ಬ್ಯಾಕ್ ಏನಿದೆ ಇಲ್ಲಿದೆ. Over nine thousand five hundred Google reviews. ನಮ್ದು average rating is four point nine. That shows patients ನಮಗೆ ಎಷ್ಟು ಇಷ್ಟಪಡ್ತಾ ಇದ್ದಾರೆ ಅಂತ.
ಡೆವಲಪ್ ಆಗುತ್ತೆ. That is called the optic nerve, which connects our eye to the which connects our eye to the brain. ಈ ಕಣ್ ನರ ದಿನ ದಿನ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಅಂಡ್ ಯಾವುದು ಕಾಯಿಲೆ ಇದ್ರೆ ಆ most important is to know ಅದರಲ್ಲಿ ಬರ್ಡನ್ ಎಷ್ಟಿದೆ. How many of us ಈ ರೂಮಲ್ಲಿ ನಾವೇ ಇದ್ದೀವಿ ಅಲ್ಲ, ಇದರಲ್ಲಿ ಯಾರಿಗೆ ಚಾನ್ಸ್ ಇದೆ ಗ್ಲಾಕೋಮಾ ಬರಕ್ಕೆ? ನಿಮ್ಮಲ್ಲಿ, ನಿಮ್ಮ ಮನೆಯಲ್ಲಿ ಯಾರು, ನಿಮ್ಮ ರಿಲೇಟಿವ್ಸ್ ಅಲ್ಲಿ ಯಾರಿಗೆ ಚಾನ್ಸಸ್ ಇದೆ? Burden of the disease is very important. So ಹೇಗೆ ನಾವೇ ಎವ್ರಿ ಹತ್ತು ವರ್ಷ ಸೆನ್ಸಸ್ ಮಾಡ್ತೀವಿ, ಅದೇ ತರ ಗ್ಲಾಕೋಮಾದಲ್ಲಿ ಎಷ್ಟು ಎಫೆಕ್ಟ್ ಆಗಿದೆ. Last study was done in two thousand ten from Sankara Nethralaya in Chennai, and ಆವಾಗ Indian population was one twenty crore, and they found that one point two crore people will affected with glaucoma. So you can say ನೂರಲ್ಲಿ ಒನ್ ಪೇಷಂಟ್ ಗ್ಲಾಕೋಮಾಗೆ ಎಫೆಕ್ಟ್ ಆಗುತ್ತೆ. ಸೊ ಅದರಲ್ಲಿ ಪ್ರೆಸೆಂಟ್ ನಂಬರ್ ಈಗ ಬಂದಿದೆ, it's almost one point six crores, and India contributes to twenty percent of the whole world population. And ಅದೇ ರೇಷಿಯೋ ನೋಡಿದ್ರೆ twenty percent of whole world glaucoma patients ಇಂಡಿಯಾದಲ್ಲಿದ್ದಾರೆ. So it comes to ಐದಲ್ಲಿ one patient of glaucoma is in India. ನಮಗೆ ನಾರ್ಮಲಿ ಗ್ಲಾಕೋಮಾ ವರ್ಡ್ ಕೇಳಿದ್ರೆ ಒಂಥರ ಮೈಂಡ್ ಅಲ್ಲಿ ಬಂದ್ಬಿಡುತ್ತೆ, ಓ ಗ್ಲಾಕೋಮಾ ಮಾನೆ ಬ್ಲೈಂಡ್ನೆಸ್, ಓ ದೃಷ್ಟಿ ಹೋಗ್ಬಿಡುತ್ತೆ, ಆ ತರ ಕಾಯಿಲೆ ಇದು. ಆ ತರ ಇಲ್ಲ. ಸೊ ಗ್ಲಾಕೋಮಾ ಕಾಯಿಲೆಯಲ್ಲಿ ಏನಾಗುತ್ತೆ, ಸ್ಲೋ ಬೈ ನಿಧಾನವಾಗಿ ದೃಷ್ಟಿ ಕಮ್ಮಿ ಆಗ್ತಾ ಹೋಗುತ್ತೆ. ಅಂಡ್ ಇದೇ ತರ ಒಂದು ಸ್ಟಡಿ ಇನ್ನೊಂದು ಆಗಿತ್ತು, almost just it's a Lancet study, nineteen eighty to two thousand fourteen data ತಗೊಂಡು moderate to severe vision impairment ಅಲ್ಲಿ ಗ್ಲಾಸ್ ನಂಬರ್ Cataract ಮನೆ ಪೊರೆ, ರೆಟಿನಾದು ಪ್ರಾಬ್ಲಮ್ ಅಂಡ್ ಗ್ಲಾಕೋಮಾ. ಸೊ ಇದರಲ್ಲಿ ಗ್ಲಾಕೋಮಾ ನಾಲ್ಕನೇ ನಂಬರ್ ಅಲ್ಲಿ ಇತ್ತು. ಸೊ ಇದರಲ್ಲಿ ಇಂಪಾರ್ಟೆಂಟ್ ಏನು, ಫಸ್ಟ್ ಟು ಕಾರಣ, that is glass number and ಪೊರೆ ಇದ್ರೆ ಅದು ಈಸಿಲಿ ರೆಕ್ಟಿಫೈ ಮಾಡಕ್ಕಾಗತ್ತೆ. ಬಟ್ ಗ್ಲಾಕೋಮಲ್ಲಿ ಏನಾಗುತ್ತೆ, ಎಷ್ಟು ನರ ಡ್ಯಾಮೇಜ್ ಆಗಿದೆ, ಅದರಿಂದ ಎಷ್ಟು ವಿಷನ್ ಡ್ರಾಪ್ ಆಗಿದೆ, that can not be recovered back. That's why it is called as the most common cause of permanent blindness. So ಎರಡು ಭಾಗ ಇದೆ, ಒಂದು ಸೆಂಟ್ರಲ್ ದೃಷ್ಟಿ, ಒಂದು ಸುತ್ತಲೂ ದೃಷ್ಟಿ. ಈ ಗ್ಲಾಕೋಮಾ ಕಾಯಿಲೆಯಲ್ಲಿ ಏನಾಗುತ್ತೆ, ಈ ಸುತ್ತಲ ದೃಷ್ಟಿ ಸ್ಲೋಲಿ ಸ್ಲೋಲಿ ಎಫೆಕ್ಟ್ ಆಗ್ತಾ ಹೋಗುತ್ತೆ. And normally what I tell my patients is, thankfully God has given us everything, two, two organs except the heart. So thankfully glaucoma ಕಾಯಿಲೆ ಬಂದ್ರೆ ಯಾವಾಗ ಒಂದ್ ಕಣ್ ಜಾಸ್ತಿ ಎಫೆಕ್ಟ್ ಆಗಲ್ಲ, ಒಂದ್ ಕಣ್ಣು ಜಾಸ್ತಿ ಎಫೆಕ್ಟ್ ಆಗುತ್ತೆ ಅಂಡ್ ಒಂದ್ ಕಣ್ಣು ಕಮ್ಮಿ ಎಫೆಕ್ಟ್ ಆಗುತ್ತೆ. So normally the better eye will compensate for it. ಈ ಸಣ್ಣ ಸಣ್ಣ ಬ್ಲೈಂಡ್ ಸ್ಪಾಟ್ಸ್ ಏನ್ ಬರುತ್ತೆ ಅಲ್ಲ, ಇದು ತುಂಬಾ ಅರ್ಲಿ ಸ್ಟೇಜ್ ಅಲ್ಲಿ ಪೇಷಂಟ್ಸ್ಗೆ ಇದು ಡೇ ಟು ಡೇ ಆಕ್ಟಿವಿಟಿಯಲ್ಲಿ ಅಷ್ಟು ಗೊತ್ತಾಗಲ್ಲ. But as the disease progresses, ಈ ಬ್ಲೈಂಡ್ ಸ್ಪಾಟ್ ಒಂದ್ರ ಜೊತೆ ಒಂದು ಜಾಯಿನ್ ಆಗ್ತಾ ಹೋಗುತ್ತೆ and sly slowly side vision ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಇದು ಟಿಪಿಕಲ್ ಎಕ್ಸಾಂಪಲ್ ನಾನು ಇಲ್ಲಿ ಹೇಳ್ತೀವಿ. ಈ ಪೇಷಂಟ್ದು ಕೆಳಗಡೆ ಪೋರ್ಷನ್ ನರ ಡ್ಯಾಮೇಜ್ ಆದ್ರೆ ಅವ್ರಿಗೆ ಮೇಲ್ಗಡೆ ಪೋರ್ಷನ್ ಕಾಣಿಸ್ತಾ ಇಲ್ಲ. ಸೊ ಡೇ ಟು ಡೇ ಆಕ್ಟಿವಿಟಿಯಲ್ಲಿ ಮೇಲ್ಗಡೆ ಪೋರ್ಷನ್ ಕಾಣಲಿಲ್ಲಾಗೆ ಪೇಷಂಟ್ಗೆ ಏನು ಡಿಫ್ರೆನ್ಸ್ ಬರಲ್ಲ. But imagine the opposite, lower part field of vision effect ಆದ್ರೆ. ಸೊ ಟಿಪಿಕಲಿ ಪೇಷಂಟ್ಸ್ ಏನ್ ಹೇಳ್ಬಿಟ್ಟು ಕಂಪ್ಲೇಂಟ್ ಮಾಡಿ ಬರ್ತಾರೆ, ನನ್ ಡ್ರೈವಿಂಗ್ ಮಾಡಕ್ ಟೈಮ್ ನನಗೆ ರೈಟ್ ಸೈಡ್ ಇಂದ ಯಾರು ಓವರ್ಟೇಕ್ ಮಾಡ್ತಾ ಇದಾರೆ ಅಷ್ಟು ಫೀಲ್ ಆಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ doctor. He thinks he is inattentive, but it is not inattention. Then patient will say, ನಾನು ಸ್ಟೆಪ್ಸ್ ಇಂದ ಕೆಳಗಡೆ ಹೋಗಕ್ ಟೈಮ್ ಕ್ಲೈಂಬಿಂಗ್ ಡೌನ್ ಸ್ಟೇರ್ಸ್ ನನಗೆ ಕಷ್ಟ ಆಗ್ತಾ ಇದೆ. They will think it is age, it is something else, but actually it is a subtle sign of glaucoma. And not just glaucoma is related with blindness, that is one part of it. Glaucoma is also associated with poor mental health. Sixty-five percent patients anxiety ಮತ್ತೆ ಡಿಪ್ರೆಷನ್ ಅಲ್ಲಿ ಸಫರ್ ಮಾಡ್ತಾ ಇದ್ದಾರೆ, because ಇದು ಒಂಥರ psychological burden. One which is layer by layer the cutting, and ಆ ಕಣ್ ಮೇಲೆ ಒಂದು ಸ್ಮಾಲ್ ಸ್ವೆಲ್ಲಿಂಗ್ ತರ ಏನ್ ಕಾಣಿಸ್ತಾ ಇದೆ with the white arrow, that is the area where the traditional glaucoma surgery was done. So as glaucoma doctors, we were in always in a stuck in a position because drops ಜಾಸ್ತಿ ಕೊಡ್ತಾ ಹೋಗ್ತಾ ಇದೀವಿ, ಪೇಷಂಟ್ಗೆ ಸೂಟ್ ಆಗ್ತಾ ಇಲ್ಲ. ಈ ಕಡೆ glaucoma operation was very invasive, ಮಧ್ಯದಲ್ಲಿ ಈ ಈ ಗ್ಯಾಪ್ ಬ್ರಿಡ್ಜ್ ಮಾಡೋಕ್ಕೆ ಟ್ರೀಟ್ಮೆಂಟ್ ಇರಲಿಲ್ಲ. But thankfully what was happening was western countries ಅಲ್ಲಿ ಡೆವಲಪ್ಮೆಂಟ್ ಆಗಿ ಟ್ರೀಟ್ಮೆಂಟ್ ಶುರು ಆಗಿತ್ತು. ಇಂಡಿಯಾದಲ್ಲಿ and most important ನಾವು in Mysore slowly last two years ಅಲ್ಲಿ that development and change is happening. And just like you can do comparison to, ಈಗ ನಾವೇ ಅಬ್ಡಾಮಿನಲ್ ಸರ್ಜರಿ ಮಾಡಿದ್ರೆ ದೊಡ್ಡ ಕಟ್ ಫಸ್ಟ್ ಮಾಡ್ತಾ ಇದೆ, ನಾವು we do laparoscopic surgery, right? So same like that in heart we do open heart surgery and then we do stent surgery, angioplasty. ಅದೇ ತರ thankfully, and I would say thankfully, there is something called minimally invasive glaucoma surgery. So minimally invasive glaucoma surgery ಅಲ್ಲಿ ಸೇಫ್ಟಿ ಪ್ರೊಫೈಲ್ ಜಾಸ್ತಿ ಇದೆ, ಕಾಂಪ್ಲಿಕೇಶನ್ ರೇಟ್ಸ್ are less, because ಇದರಲ್ಲಿ ನಾವೇ ಒಂದು tiny incision around one point two millimeter incision ಇಂದ we go into the angle area, ಅಲ್ಲಿ ಫ್ಲೂಯಿಡ್ ಡ್ರೈನೇಜ್ ಪಾತ್ವೇ ಆಗ್ತಾ ಇದೆ and we do the surgical treatment there.
So ಇದು ನಾರ್ಮಲ್ ಫ್ಲೋ ಪಾತ್ವೇದು, ಅದು ನೀರ್ ಹೋಗಕ್ ಆಗ್ತಾ ಇಲ್ಲ. And these are the two stents. ಅದು ಹಾಕದ್ಮೇಲೆ ದ ನೀರ್ ಫ್ಲೋ ಕರೆಕ್ಟ್ ಆಗ್ತಾ ಇದೆ. Size is less than one third and it is the smallest device to be ever placed in the human body. And they've just compared it to the one penny jote, coin.
Treatment ಬೆಂಗಳೂರಿಗೆ ಅಥವಾ ಬೇರೆ ಸಿಟಿಗೆ ಹೋಗಿ ಟ್ರೀಟ್ಮೆಂಟ್ ತಗೋತಾ ಇದ್ರು ಮೊದಲೆಲ್ಲ. ಇವಾಗ ನಾನು ನೇತ್ರಧಾಮ ಮೈಸೂರು ಬರಕ್ ಮುಂಚೆ ಟೂ ತೌಸಂಡ್ ಫೋರ್ಟೀನ್ ಮುಂಚೆನೂ ಕೂಡ ಪೇಷಂಟ್ ಫೀಡ್ಬ್ಯಾಕ್ ಅಲ್ಲೇ ನಾವು ಮೈಸೂರು ಓಪನ್ ಮಾಡಿದ್ವಿ. ಇಲ್ಲಿಂದ ಪೇಷಂಟ್ ಬಂದು ಮೈಸೂರು ಓಪನ್ ಮಾಡಿ, ಅವಾಗೆಲ್ಲ ಎಕ್ಸ್ಪ್ರೆಸ್ ವೇ ಇರಲಿಲ್ಲ. ಒಂದ್ ದಿನ ಪೂರ್ತಿ ಆಗಿತ್ತು ಮೈಸೂರಿಗೆ ಹೋಗಿ ಅವ್ರು ಟ್ರೀಟ್ಮೆಂಟ್ ತಗೊಂಡು ಮತ್ತೆ ನೆಕ್ಸ್ಟ್ ಡೇ ಹೋಗ್ಬಿಟ್ಟು ತುಂಬಾ ಕಷ್ಟ ಆಗಿರೋದು. ಆ ಪೇಷಂಟ್ ಫೀಡ್ಬ್ಯಾಕ್ ಇಂದ ನಾವು ಮತ್ತೆ ಇಲ್ಲಿ ನೇತ್ರಧಾಮ ಇಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಪ್ಲಸ್ ಪ್ರತಿ ವರ್ಷನೂ ಒಂದು ಹೊಸ ಹೊಸ ಆ, ತಂತ್ರಜ್ಞಾನದಿಂದ ನಾವು ಇಲ್ಲಿಗೆ ಟ್ರೀಟ್ಮೆಂಟ್ಗಳನ್ನ ಸ್ಟಾರ್ಟ್ ಮಾಡಿ ಕೊಡ್ತಾ ಇದೀವಿ ನಾವು. ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಈಗ ಈ ಹೊಸ ಏನ್ ಟ್ರೀಟ್ಮೆಂಟ್ ಇದೆ, ಇದನ್ನ ಎಲ್ಲ ಲೋಕಲ್ ನಮ್ಮ ಡಾಕ್ಟರ್ಸ್ ಯಾರಿದ್ದಾರೆ ಅವ್ರಿಗೆಲ್ಲ ಹೋಗಿ ಅಪ್ಡೇಟ್ ಮಾಡ್ತಾ ಇದ್ವಿ. ರೀಸೆಂಟ್ಲಿ ಮಡಿಕೇರಿಯಲ್ಲಿ ಒಂದು ಡಾಕ್ಟರ್ ಎಲ್ಲ ಆಪ್ಥಾಲ್ಮಾಲಜಿಸ್ಟ್ ಕಣ್ಣಿನ ಡಾಕ್ಟರ್ ಎಲ್ಲ ಕರೆದು ನಮ್ಮಲ್ಲಿ ಈ ತರ ಫೆಸಿಲಿಟೀಸ್ ಇದೆ ಅಂತ ಅವ್ರಿಗೂ ಹೇಳ್ತಾ ಇದ್ವಿ. ಮತ್ತೆ ಎಲ್ಲಾ ಡಿಸ್ಟಿಕ್ ಅಲ್ಲೂ ಕೂಡ ಕವರ್ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ನಾವು ಕ್ಯಾಂಪ್ಗಳು ಮಾಡ್ತಾ ಇದ್ವಿ. ಕ್ಯಾಂಪ್ ಮತ್ತೆ ಕಾರ್ಪೊರೇಟ್ ಕಂಪ್ನಿಯಲ್ಲಿ ನಾವು ಟಾಕ್ಗಳು ಅಂದ್ರೆ I care ಟಾಕ್ಗಳನ್ನ ಅರೇಂಜ್ ಮಾಡ್ತಾ ಇದ್ವಿ. ನಮ್ಮ ಹತ್ರ ಏನ್ ಫೆಸಿಲಿಟೀಸ್ ಇದೆ, ಯಾಕಂದ್ರೆ ನಮ್ಮ ಹತ್ರ ಬರೋ ಪೇಷಂಟ್ ಗಳಿಗೆ ನಾವು ಹೇಳ್ಬೋದು, ಬಟ್ ನಮ್ಮ ಹತ್ರ ಬರ್ದೇ ಇರೋ ಪೇಷಂಟ್ ಎಷ್ಟೋ ಜನ ಇರ್ತಾರೆ. ಅವರು ಬೇರೆ ಬೇರೆ ಕಡೆ ಟ್ರೀಟ್ಮೆಂಟ್ ತಗೊಂಡೆಲ್ಲ ಬೇ- ಬೇರೆ ಕಡೆ ಹೋಗ್ತಾ ಇರ್ತಾರೆ, ಬೆಂಗಳೂರು ಹೋಗ್ತಾ ಇರ್ತಾರೆ, ಮೆಡಿಸಿನ್ ತಗೊಂತಾ ಇರ್ತಾರೆ. ಅವ್ರಿಗೆಲ್ಲ ಗೊತ್ತಾಗ್ಲಿಕ್ಕೆ ಎಲ್ಲ ಅವೇರ್ನೆಸ್ ಪ್ರೋಗ್ರಾಮ್ ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ವಿ. Stent cost around one point five lakhs ಇದೆ sir. Plus total package one lakh eighty thousand ಮಾಡ್ತಾ ಇದೀವಿ ಇಲ್ಲಿ. ನಾವು ಅಡ್ಮಿನಿಸ್ಟ್ರೇಟಿವ್ ಚಾರ್ಜ್, ಓ ಟಿ ಚಾರ್ಜ್ ಎಲ್ಲ ಸೇರಿ ಒನ್ ಲ್ಯಾಕ್ ಏಯ್ಟಿ ಮಾಡ್ತಾ ಇದ್ವಿ. ಅದು stent cost around one point five lakhs ಇದೆ.
ಸ್ಟೆಂಟ್ ಕಾಸ್ಟ್ ಜಾಸ್ತಿ ಇದೆ. ಕೆ ಡಿ ಬಿ ಗೊಂಡಿಯೋಟಮಿ ಅಂತ ಇನ್ನೊಂದು ಇದೆಯಲ್ಲ, ಅದು ಟ್ರೆಡಿಷನಲ್ ಸರ್ಜರಿಗಿಂತ ಒಂದು ಸ್ವಲ್ಪ ಜಾಸ್ತಿ ಇದೆ ಅಷ್ಟೇ, ಆಯ್ತಾ?
Is it much cheaper?
ಸ್ಟೆಂಟ್ is expensive, but ಎಲ್ಲರಿಗೂ ಸ್ಟೆಂಟ್ ಆಗಲ್ಲ ಅನ್ನೋದಕ್ಕೆ ನಮ್ಮಲ್ಲಿ ನಾವು mix glaucoma mix centre of excellence ಅಲ್ಲಿ ಎರಡೂ ಬಗೆಯ ಸರ್ಜರಿಗಳನ್ನ ಪ್ರೊವೈಡ್ ಮಾಡ್ತಾ ಇದೀವಿ.
But now is the awareness is increasing. See, minimally invasive glaucoma surgery ಇಂಡಿಯಾದಲ್ಲಿ ಬಂದಿದೆ actually last two years, right? ಅದರಲ್ಲಿಯೂ K D B's come in the last one year. So two years and one year. Slowly the doctors who are working in, with the insurance uh, companies are also acknowledging that why to go for such invasive trabeculectomy surgery. ನಾವೇ slowly minimally invasive ಗೆ ಹೆಲ್ಪ್ ಮಾಡೋಣ. So thankfully insurance companies ಇಂದ seventy to eighty percent coverage ಆಗ್ತಾ ಇದೆ, both for iStent and for K D B. And we are hoping that ಇದೇ ಇದೇ ಪ್ರಾಸೆಸ್ ಅಲ್ಲಿ ನಾವೇ ವೇರಿಯಸ್ ಸ್ಕೀಮ್ಸ್ ಏನಿದೆ, ಯಶಸ್ವಿನಿ, ಆಯುಷ್ಮಾನ್, ಅದರಲ್ಲಿ if not iStent, at least excisional goniotomy with K D B in the long term. Awareness ಒಂದ್ಸತಿ ಜಾಸ್ತಿ ಆಗ್ಬಿಟ್ರೆ ಈವನ್ ಅದರಲ್ಲಿ ನಾವೇ ಆರಾಮಿ cover, we can start covering. As of now ಅದು ಇಲ್ಲ, but in the short term ಬರುತ್ತೆ.
C, ಎರಡು ವರ್ಷ ಎರಡು ವರ್ಷ ಮುಂಚೆ ಈವನ್ ಇನ್ಶೂರೆನ್ಸ್ ಕಂಪ್ನೀಸ್ ಕವರ್ ಮಾಡ್ತಾ ಇರ್ಲಿಲ್ಲ. ಇವಾಗ ಇನ್ಶೂರೆನ್ಸ್ ಕಂಪ್ನೀಸ್ ಕವರ್ ಮಾಡಕ್ಕೆ ಶುರು ಮಾಡಿದ್ದಾರೆ. ಸೊ ಬರ್ತಾ ಬರ್ತಾ ನೆಕ್ಸ್ಟ್ ಅಪ್ಡೇಟ್ ಅಲ್ಲಿ ಪ್ರಾಬ್ಲಿ ಗವರ್ಮೆಂಟ್ ಸ್ಕೀಮ್ ಅಲ್ಲೂ ಅದು ಇನ್ಕ್ಲೂಡ್ ಆಗತ್ತೆ.
ಸೊ ಟೈಮ್ ತಗೊಳತ್ತೆ ಎಲ್ಲರೂ ಅದನ್ನ ಇನ್ಕ್ಲೂಡ್ ಮಾಡ್ಕೊಂಡು ಇದು ಮಾಡಕ್ಕೆ, but this is the future. ಒಂದು ಎಕ್ಸಾಂಪಲ್ ಕೊಡಬೇಕು ಅಂತಂದ್ರೆ, ಹಾರ್ಟ್ ಪ್ರಾಬ್ಲಮ್ ಇದ್ದವ್ರಿಗೆ ಇಷ್ಟ ದಿನ ಮುಂಚೆ ಹೇಗಿತ್ತು, ಟ್ಯಾಬ್ಲೆಟ್ ಕೊಡಬೇಕು, ತುಂಬಾ ಸಿವಿಯರ್ ಆದ್ರೆ ಓಪನ್ ಹಾರ್ಟ್ ಸರ್ಜರಿ, ನಡುವಿನವ್ರಿಗೆ ಏನಿರ್ಲಿಲ್ಲ. ಆಮೇಲೆ ಸ್ಟೆಂಟಿಂಗ್ ಬಂತು, ಅಂದ್ರೆ ಟ್ಯಾಬ್ಲೆಟ್ ಅಲ್ಲಿ ಆಗ್ತಾ ಇಲ್ಲ, ಬಟ್ ಓಪನ್ ಹಾರ್ಟ್ ಸರ್ಜರಿ ಮಾಡಷ್ಟು ಬ್ಯಾಡ್ ಪರಿಸ್ಥಿತಿನೂ ಇಲ್ಲ. ಸೊ ಸ್ಟೆಂಟ್ ಹಾಕಿ ಇದಾಗ್ತಾ ಇದೆ. ಸೊ ಸ್ಟೆಂಟ್ ಬಂದಾಗ್ಲೂ ಎಲ್ಲ ಕಡೆ ಎಲ್ಲದಕ್ಕೂ ಕವರೇಜ್ ಇರ್ಲಿಲ್ಲ, ಬಟ್ ಇವಾಗ ಕಾಮನ್ ನಾಲೆಜ್ ಆಗಿದೆ, ಎಲ್ಲದರಲ್ಲೂ ಕವರ್ ಆಗ್ತಾ ಇದೆ. ಅದೇ ತರ ಅರ್ಲಿ ಗ್ಲಾಕೋಮಾಗೆ ಡ್ರಾಪ್ಸ್ ಇದೆ, ಲೇಟ್ ಗ್ಲಾಕೋಮಾಗೆ ದೊಡ್ಡ ಸರ್ಜರಿ ಇದೆ. ಬಟ್ ಆ ನಡುವಿನ ಗ್ಯಾಪಿಗೆ ಇಷ್ಟ ದಿನ ಏನೂ ಇರ್ಲಿಲ್ಲ, ಈಗ ಹೊಸದಾಗಿ ಬಂದಿದೆ. ಗ್ರಾಜುಲಿ ಇನ್ಶೂರೆನ್ಸ್ ಕಂಪ್ನೀಸ್ ಅದನ್ನ ತಿಳ್ಕೊತಾ ಇದಾವೆ, ಅವರೆಲ್ಲ ಅದನ್ನ ಇದ್ ಮಾಡ್ತಾ ಇದ್ದಾರೆ. ಅಂಡ್ ಗವರ್ಮೆಂಟ್ ಸ್ಕೀಮ್ ಅಲ್ಲಿನೂ ಅವರು ಇನ್ಶೂರೆನ್ಸ್ ಕಂಪನಿಗಳ ಇದ್ರ ಜೊತೆಗೇನೆ ಆ, ಅದನ್ನ ಡಿಸ್ಕಸ್ ಮಾಡಿ ಎಲ್ಲ ಅಪ್ರೂವಲ್ ಎಲ್ಲ ಇದ್ ಮಾಡೋದು. ಸೊ ನನ್ನ ಅನಿಸಿಕೆ ಪ್ರಕಾರ ಇನ್ನೊಂದು ಸ್ವಲ್ಪ ದಿನದಲ್ಲಿ ಅವರು ಅದನ್ನ ಇನ್ಕ್ಲೂಡ್ ಮಾಡೇ ಮಾಡ್ತಾರೆ. ಮಕ್ಕಳಲ್ಲೂ ಬರಬಹುದು, ತುಂಬಾ ರೇರ್, ಬಟ್ ಬರಲ್ಲ ಅಂತಿಲ್ಲ. ಹುಟ್ಟಿದ ಮಗುವಿಂದ ಯಾವ ವಯಸ್ಸಲ್ಲಾದ್ರೂ ಕಾಣ್ಕೋಬಹುದು, ರೇರ್. ಆದ್ರೆ ವಯಸ್ಸಾಗ್ತಾ ಆಗ್ತಾ ಬರೋ ಸಾಧ್ಯತೆ ಜಾಸ್ತಿ, ಬಟ್ ಯಾವ ವಯಸ್ಸಲ್ಲೂ ಬರಲ್ಲ ಅಂತಿಲ್ಲ. ಹುಟ್ಟಿದ ಮಗುಗೂ ಗ್ಲಾಕೋಮಾ ಬರೋ ಸಾಧ್ಯತೆ ಇದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.